ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಅಗರ್ ಫಿರ್ ದೌಸ್ಕರ್ ರೂಹೆ ಜಮೀನ್ ಹಮೀನ್ ಅಸ್ತ್ ಹಮೀನ್ ಹಸ್ತ್ ಹಮೀನ್ ಹಸ್ತ್ ಅಂದ್ರೆ ಭೂಮಿಯ ಮೇಲೆ ಸ್ವರ್ಗ ಇದೆ ಎಂದಾದರೆ ಇಲ್ಲೇ ಇಲ್ಲೇ ಇದೆ, ಇಲ್ಲೇ ಇದೆ, ಇಲ್ಲೇ ಇದೆ. ಭಾರತದಲ್ಲಿಯೇ ಸ್ವರ್ಗವಿದೆ. ನಾನು ಭಾರತೀಯ ಇಸ್ಲಾಂ ಕವಿ ಎಂದು ಹೆಮ್ಮೆಯಿಂದ ಹೇಳಿದ ಭಾವೈಕ್ಯ ಕವಿ ಈತನು. ಪ್ರೇಮರಾಜ್ಯ ನಿರ್ಮಿಸಲು ಕರೆ ಕೊಡುತ್ತಾ ಕವಿ ಖುಸ್ರೋ ಅವರ ಪಾರ್ಸಿ ಕವನ ಹೀಗಿದೆ ಅಂತ ಹೇಳ್ತಾರೆ. ಈ ವಿಷಯವನ್ನು ಯಾರು ಹೇಳಿದರು ಅಂತಂದ್ರೆ ಕಲಬುರ್ಗಿ ಕಲಬುರ್ಗಿಯ ಶ್ರೀ ಸಂತ ಖ್ವಾಜಾ ಬಂದೇ ನವಾಜರು, ಗೀಸುದಿರಾಜ್ ಗೀಸುದಿರಾಜ್ ಅಂತಲೂ ಅವರನ್ನು ಕರೀತಾರೆ. ಅವರು ಒಂದೇ ಮಾತು ಹೇಳ್ತಾರೆ, ಏನಂದ್ರೆ ಸ್ವರ್ಗ ಅನ್ನೋದು ಭಾರತದೊಳಗನ ಐತಿ ಅಂತ ಹೇಳ್ತಾರೆ, ಭಾಳ ವಿಶೇಷವಾಗಿ ಹೇಳ್ತಾರೆ. ಮತ್ತು ದೆಹಲಿಯಲ್ಲಿರುವಂತಹ ಖುಸ್ರೋ ಅನ್ನುವಂಥ ಮಹಾಜ್ಞಾನಿ, ಅಮೀರ್ ಖುಸ್ರು ಅಂಥೇಳಿ ಕರೀತಾರೆ. ಅವರು ನಿಜಾಮುದ್ದೀನ್ ಸೂಫಿ ಸಂತರ ಶಿಷ್ಯರು. ಅಲ್ಲೊಂದು ಸುಂದರವಾದ ಘಟನೆ ನಡೀತೈತೆ ನೋಡ್ರಿ. ನಿಜಾಮುದ್ದೀನ್ರು ಹೆಂಗಿದ್ರು ದೆಹಲಿ ಒಳಗಂತಂದ್ರೆ, ಒಂದು ಹರಕ್ ಕಪ್ಪನಿ, ಕೈಯಾಗ ಒಂದು ಒಡಕ ಪರ್ಯಾಣ, ಕಾಲಾಗ ಎರಡು ಹರಿದಿದ್ದ ಚಪ್ಪಲ, ಹಿಂಗಿದ್ರು ಅವರು. ಎಲ್ಲರೇ ಆ ಚಪ್ಪಲ್ ಕಳೆದ ಒಂದು ಗಿಡದ ಬುಡಕ್ಕೆ ಕುಂತಾರಪ್ಪ ಅಂದ್ರೆ ಎರಡೆರಡು ದಿನ ಅಲ್ಲೇ ಕುಂತು ಬಿಡ್ತಿದ್ರು. ಅವರು ಮಹಾತ್ಮರದಾರ, ಅವ್ರ ಕರುಣಾದೃಷ್ಟಿ ನಮ್ಮ ಮೇಲೆ ಬಿದ್ದರೆ ನಾವು ಉದ್ಧಾರ ಆಗ್ತೀವಿ ಅಂಥೇಳಿ ಆ ನಿಜಾಮುದ್ದೀನ ಮಹಾತ್ಮರ ಹಂತೇಕ ಎಷ್ಟೋ ಜನ ಬರ್ತಿದ್ರು. ದೆಹಲಿಯ ಶ್ರೀಮಂತರು ಬಂಗಾರ, ಬೆಳ್ಳಿ, ವಜ್ರ, ವೈಡೂರ್ಯ, ಮಿಠಾಯಿ, ಪಂಚಪಕ್ವಾನ್ನಗಳನ್ನು ಅವ್ರ ಮುಂದೆ ತಂದು ಇಡ್ತಿದ್ರು. ಅದನ್ನೇನು ಕಣ್ಣೆತ್ತಿ ಸಹಿತ ನೋಡಲಾರ್ದ ಒಂದು ಅರ್ಧ ತಂಗಳ ರೊಟ್ಟಿ ತಿಂದ ಮತ್ತೆ ಎದ್ದು ಬೇರೆ ಕಡೆ ಹೋಗಿಬಿಡ್ತಿದ್ರು. ಅಲ್ಲಿದ್ದಂಥವರೆಲ್ಲರೂ ಅದನ್ನು ಉಳಿದಿದ್ದು ತೊಗೊಂಡು ಹೋಗಿಬಿಡ್ತಿದ್ರು. ಇಂತಹ ವೀರ ವಿರಾಗಿಗಳು. ಆ ಒಂದು ದೆಹಲಿ ಒಳಗೆ ಒಬ್ಬ ನಿರುದ್ಯೋಗಿ ಇದ್ದ, ಏನು ಕೆಲಸನ ಮಾಡ್ತಿರ್ಕಿಲ್ಲ. ಹೆಂಡತಿ ಮಕ್ಕಳಿದ್ದರು, ಜೀವನ ಸಾಗೋದು ಕಷ್ಟ ಆತು. ಹೆಂಡತಿ ಒಂದು ದಿವಸ ಹೇಳ್ತಾಳೆ, ನಿಜಾಮುದ್ದೀನ್ ಸಂತರನ್ನು ಹುಡುಕಿ ಅವ್ರ ಹಂತೇಕರೆ ಹೋಗಿ ಆಶೀರ್ವಾದ ತೊಗೊಂಡು ಬಾಪ, ಅವರು ಸಂಪತ್ತನ್ನು ದುಡ್ಡನ್ನು ಕೊಟ್ಟು ಕಳಿಸ್ತಾರಂತ ಭಕ್ತರಿಗೆ, ಅಲ್ಲಿರೆ ಹೋಗಿ ಕೊಂಡ್ರು ಅಂದ್ಲಕ್ಕಿ ಹೆಂಡತಿ. ಆತಂಥೇಳಿ ಆ ನಿರುದ್ಯೋಗಿ ಬೆಳಿಗ್ಗೆ ಎದ್ದ ನಿ ಆ ಸಂತರನ್ನು ಹುಡುಕೋತ ದೆಹಲಿ ಒಳಗೆ ಅಡ್ಡಾಡಕತ್ತ. ಒಂದು ಗಿಡದ ಬುಡಕ್ಕೆ ಆ ಸೂಫಿ ಸಂತರಾದಂಥ ನಿಜಾಮುದ್ದೀನ್ರು ಕುಂತಿದ್ರು. ಅವತ್ತು ಅವ್ರ ಹತ್ರ ಯಾವ ಭಕ್ತರೂ ಇದ್ದಿದ್ದಿಲ್ಲ. ಈ ಒಬ್ಬ ನಿರುದ್ಯೋಗಿ ಹೋದ, ಅವ್ರ ಹತ್ರ ಕುಂತ. ಮೈ ಬಹುತ್ ಗರೀಬ್ ಹೂಂ ಬಾಬಾ, ಮುಝೆ ಆಪ್ಕಿ ದುವಾ ಚಾಹಿಯೇ, ಮುಝೆ ಆಪ್ಕಿ ಆಶೀರ್ವಾದ ಚಾಹಿಯೇ ಅಂತ ಅಂದವ. ನಿಮ್ಮ ಆಶೀರ್ವಾದ ಬೇಕ್ರಪ್ಪ ಅಂತಂದ. ಆಜ್ ಮೇರೆ ಸಾಮನೆ ಕೋಯಿ ಭಿ ಖುದಾ ಕಾ ಬಂದಾ ನಹೀ ಆಯಾ ಹೈ, ಕೋಯಿ ಖುದಾ ಕಾ ಬಂದಾ ಆಯೇಗಾ, वो मुझे कुछ भी देगा, वो मैं तुम्हें दूंगा, ಬೈಟೋ ಅಂತಂದ್ರೆ ಅವ್ರು. ಯಾವರೇ ಮತ್ತೊಬ್ಬ ಭಕ್ತ ಬರ್ತಾನಪ್ಪ, ಅವ ಏನಾರ ತಂದು ಕೊಡ್ತಾನ, ಅದನ್ನು ನಿನಗೆ ನಾ ಕೊಡ್ತೇನೆ, ಇಲ್ಲೇ ಕೊಂಡ್ರು ಅಂದ್ರೆ ಅವ್ರು. ಸಂಜೆ ನಾಲ್ಕರ ಮತ್ತ ಕುಂತ್ರೂ ಸಹಿತ ಯಾರೂ ಅವತ್ತು ಬರಲಿಲ್ಲ. ಪಾಳೆ ಹಸ್ತಿದ್ರು, ಆದ್ರೆ ಅವತ್ತು ಯಾರೂ ಬರಲಿಲ್ಲ. ಬಾಬಾ ಅವ್ರು ಕಿತ್ನಾ ದೇರ್ ಬೈಟ್ನಾ ಅಂದ ಆ ನಿರುದ್ಯೋಗಿ. ಓ ಖುದಾಕ ಬಂದ ಆನೆ ತಕ್ಕ ಬೈಟ್ನಾ ಅಂದ್ರವ್ರು. ಎಲ್ಲಿ ಮಟ್ಟ ಕುಂಡ್ರೋದ್ರಪ್ಪ ಅಂತ ಕೇಳಿದ. ಒಬ್ಬ ಪುಣ್ಯಾತ್ಮ ಬರೋ ಮಟ್ಟ ಕುಂಡ್ರಬೇಕಪ್ಪ ಅಂದರು. ರಾತ್ರಿ ಹತ್ತು ಗಂಟೆ ಆತು. ಆವಾಗ ಕಿತನಾ ಬದ್ ನಶೀಬ ಹೈರೇತು ಅಂತಂದ್ರವ್ರು ಆ ನಿರುದ್ಯೋಗಿ. ಎಷ್ಟು ದುರ್ದೈವಿ ಇದೆಯಪ್ಪ, ಮುಂಜಾನಿಂದ ಕುಂತಿ ಒಬ್ಬರೂ ಬರಲಿಲ್ಲ. ಅಷ್ಟಂದು ಮತ್ತೊಂದು ಮಾತು ಹೇಳ್ತಾರೆ, ಆಜ್ ತಕ್ ಮೇರೆ ದರ್ಬಾರ್ ಸೆ ಕೋಯಿ ಬಿ ಖಾಲಿ ಹಾತ್ ನಹಿ ಗಯಾ ಅಂದ್ರವ್ರು. ಇವತ್ತಿನ ಮಟಾನು ಸಹಿತ ನನ್ನ ಒಂದು ಸನ್ನಿಧಾನಕ್ಕೆ ಬಂದವರು ಖಾಲಿ ಕೈನಿಂದ ಯಾರೂ ಹೋಗಿಲ್ಲ. ಮೇರೆ ಪಾಸ್ ಜೋ ಭಿ ಹೈ ಓ ಮೈ ತುಜೆ ದೂಂಗಾ ಅಂದ್ರೆ ನನ್ನ ಕಡೆ ಏನೈತೋ ಅದನ್ನು ಕೊಡ್ತಾನಂದರು. ಅವರು ಎರಡು ಚಪ್ಪಲಿ ಇದ್ವು, ಆ ಚಪ್ಪಲಿ ಕೊಟ್ಟುಬಿಟ್ರು ಆ ನಿರುದ್ಯೋಗಿಗೆ. ಅವನ ಮನುಷ್ಯನೇ ಕೆಟ್ಟ ಅನಿಸ್ತು, ಹೋಗಿ ಹೋಗಿ ಹರಿದು ಚಪ್ಪಲ್ ಕೊಟ್ಟ ಅಂಥೇಳಿ. ಆದ್ರೆ ಅವ್ರ ಮುಂದೆ ಏನು ಅನ್ನೋಕ್ಕಾಗಬಲ್ತು. ಅವರಿಗೆ ನಮಸ್ಕಾರ ಮಾಡಿ ಸುಮ್ಮನೆ ಹೊಂಟ ಹೊಳ್ಳೆ. ಕತ್ತಲದೊಳಗೆ ಒಂದು ಏಳು ಒಂಟಿ ಲಾಟನ್ ಹಿಡ್ಕೊಂಡು ಒಬ್ಬ ಯಾವ ಶ್ರೀಮಂತ ಬರಾಕತ್ತಿದ್ದ ಎದುರಿಗೆ. ಅವ ಬಂದ ಈ ನಿರುದ್ಯೋಗಿಯನ್ನು ಕೇಳ್ತಾನ, ನೀ ಎಲ್ಲಾದರೂ ಇಲ್ಲೇ ಗರೀಬ್ ನವಾಜರನ್ನು ನೋಡಿದನಪ್ಪ ಅಂತ ಹೇಳ್ಕಾರ. ಓ ಮೈ ದೇಖಾ ಅಂತಂದ, ನಾನು ನೋಡಿದ್ದೀನಿ ಅಂತಂದ. ಆವಾಗ ಏ ಕ್ಯಾ ಹೈ ಅಂತ ಕೇಳಿದ ಆ ಅಮೀರ್ ಖುಸ್ರು ನಿರುದ್ಯೋಗಿಯನ್ನು. ಏ ಓ ನಿಜಾಮುದ್ದೀನ್ ಬಾಬಾ ಕಾ ಪಾದರಕ್ಷಾ ಹೈ ಅಂದವ, ಅವು ಚಪ್ಪಲಿ ಅದಾವು ನಿಜಾಮುದ್ದೀನ್ರು ಅಂದ. ಆವಾಗ ಓ ಮುಜೆ ದೇಗಾ ಕ್ಯಾ ಅಂತ ಕೇಳಿದ ಆ ಅಮೀರ್ ಖುಸ್ರು. ನನಗೆ ಕೊಡ್ತೀನ ಅವನಂತ ಕೇಳಿದ. ಅಷ್ಟು ಅನ್ಕೂಡ್ದೆ ಇವಂಗ ಆಸೆ ಹುಟ್ಟಿತು. ಮೈ ಏ ತುಮೇ ದೂಂಗಾ ತೋ ತೂ ಮುಜೆ ಕ್ಯಾ ದೇಗಾ ಅಂತ ಕೇಳ್ದ. ನಾ ಇವ್ ನಿನಗೆ ಕೊಟ್ರೆ ನೀ ನನಗೇನು ಕೊಡ್ತೀಯ ಅಂದ. ಆವಾಗ ಏ ಸಾತ್ ಊಟ ಬರ್ಕೆ ಸೋನಾ ಅವ್ರ ಏ ಊಟ ಸಬ್ ತುಮಾರಿ ಅಂದವ. ಏಳು ಒಂಟಿ ಮೇಲೆ ಬಂಗಾರ ಹೇರಿದನು, ಈ ಒಂಟಿ ಸಹಿತವಾಗಿ ಎಲ್ಲ ಬಂಗಾರ ನಿನಗೆ ಕೊಡ್ತಾನಂದವ. ದೊಡ್ಡ ಖುಷಿ ಆತು. ಪಟ್ನ ಅವನ ಕೈಯಾಗ ಆ ಪಾದರಕ್ಷೆಗಳನ್ನು ಕೊಟ್ಟ. ಆ ನಿರುದ್ಯೋಗಿ ಕೈಯಾಗ ಆ ಲಾಟನ ಮತ್ತು ಒಂಟಿ ಹಗ್ಗ ಕೊಟ್ಟ. ಅವ ಏಳು ಒಂಟಿ ಬಂಗಾರ ಹೊಡ್ಕೊಂಡು ಮನೆಗೆ ಹೋದ. ಅಮೀರ್ ಖುಸ್ರು ಸಂತೋಷಭರಿತನಾಗಿ, ಎಷ್ಟು ಭಾಗ್ಯಶಾಲಿ ಇರಬಹುದು ನಾನು, ಯಾವ ಭಗವಂತನನ್ನು ನಾನು ಹುಡುಕೋತ ಬಂದಿದ್ದೆ, ಆ ಭಗವಂತ ನನ್ನ ಉದ್ಧಾರಕ್ಕಾಗಿ ತನ್ನ ಪಾದುಕೆಗಳನ್ನು ನನಗೆ ಕೊಟ್ಟು ಕಳಿಸಿದಾನಂತೇಳಿ ಅಮೀರ್ ಖುಸ್ರು ಅವನು ತನ್ನ ತಲೆ ಮೇಲೆ ಇಟ್ಕೊಂಡು ತುರ್ಯಾತೀತ ಅವಸ್ಥೆಯೊಳಗೆ ಹೋಗಿಬಿಟ್ಟ. ಬೆಳಗಾತು. ಅಷ್ಟು ಮಟ್ಟ ಅಂದ್ರೆ ಅಲ್ಲಿ ಬಂದರು ನಿಜಾಮುದ್ದೀನ್ರು. ನೋಡ್ತಾರ ಅಮೀರ್ ಖುಸ್ರುನ, ಏ ತುಜೆ ಕೌನ್ ದಿಯಾರೇ ಅಂತ ಕೇಳಿದರು. ಯಾರು ಕೊಟ್ರು ಇವನ? ಏಕ ಖುದಾಕ ಬಂದ ದಿಯಾ ಬಾಬಾ ಅಂತಂದರು. ಕ್ಯಾಲೇಕೆ ದಿಯಾ ಅಂತ ಕೇಳಿದ್ರು. ಏನು ತೊಗೊಂಡು ಕೊಟ್ಟ ನಿನಗವ ಅಂತ ಕೇಳಿದ್ರು. ಸಾತ ಊಟ ಬರಕೆ ಸೋನಾ ದಿಯಾ ಬಾಬಾ ಅಂತ ಅಂದ ಅಮೀರ್ ಖುಸ್ರು. ಏಳು ಒಂಟಿ ಬಂಗಾರ ಕೊಟ್ಟನಪ್ಪ ಅಂದ. ಆವಾಗ ನಕ್ರಂತ ನಿಜಾಮುದ್ದೀನ್ರು ಹೇಳ್ತಾರೆ, ಕಿತನೇ ಸಸ್ತೆ ಮೇ ದಿಯಾರೇ ತುಜೆ ಓ ಏ ಮೆಹಂಗಾ ಚೀಸ್ ಅಂತಂದ್ರೆ ನೋಡ್ರಿ. ಇಷ್ಟೊಂದು ಪವಿತ್ರವಾದಂಥ ವಸ್ತುಗಳನ್ನು ಎಷ್ಟು ಸವಿಗೆ ನಿನಗೆ ಕೊಟ್ಟಪ್ಪ, ನೀನ ಪುಣ್ಯಾತ್ಮ ಅಂತ ಆ ಅಮೀರ್ ಖುಸ್ರುಗ ನಿಜಾಮುದ್ದೀನ್ರ ಆಶೀರ್ವಾದ ಮಾಡಿದರು ಅಂತ ಹೇಳ್ತಾರೆ. ಹಿಂಗೆ ಆ ನಿಜಾಮುದ್ದೀನರ ಪರಂಪರೆಯೊಳಗಿದ್ದಂತಹ ಆ ಅಮೀರ್ ಖುಸ್ರು ಒಂದು ಶ್ಲೋಕವನ್ನು, ಒಂದು ವ್ಯಾಖ್ಯಾನವನ್ನು ಬರಿತಾನೆ ಇಲ್ಲಿ. ಏನಂದ್ರೆ, ನಾನು ಪ್ರೇಮದ ಬಹುದೇವಾರಾಧಕ, ನನಗೆ ಮುಸ್ಲಿಂ ಸಿದ್ಧಾಂತಗಳು ಬೇಕಾಗಿಲ್ಲ, ನನ್ನ ನರಗಳು ತಂತಿಗಳಂತೆ ಬಲಿಷ್ಠವಾಗಿವೆ, ಹಿಂದೂಗಳ ಜನಿವಾರ ನನಗೆ ಬೇಕಾಗಿಲ್ಲ, ನನ್ನ ಹಾಸಿಗೆ ಬದಿಯಿಂದ ದೂರ ಸರಿ, ಓ ವೈದ್ಯನೇ, ಪ್ರೇಮ ರೋಗಿಗೆ ಮದ್ದು ಒಂದೇ, ಪ್ರಿಯತಮೆಯ ದರ್ಶನ, ಇದಲ್ಲದೆ ಬೇರಾವ ಔಷಧವು ಅವನಿಗೆ ನಾಟದು ಅಂತ ಹೇಳ್ತಾರೆ. ಇದರ ಅರ್ಥ ಏನಂತಂದ್ರೆ, ನಾನು ಬಹುದೇವರನ್ನು ಆರಾಧನೆ ಮಾಡ್ತೀನಿ, ಯಾರನ್ನೂ ದ್ವೇಷ ಮಾಡೋದಿಲ್ಲ. ನನಗೆ ಮುಸಲ್ಮಾನರು ಅಂತ ಹೇಳ್ಕಾರ ಆ ಸಿದ್ಧಾಂತಗಳನ್ನು ಬೇಡ, ನನಗೆ ಹಿಂದೂಗಳಂತ ಹೇಳ್ಕಾರ ಆ ಜನಿವಾರನೂ ಬೇಡ.
ನಾನು ಒಬ್ಬ ಪ್ರೇಮರೋಗಿ. ಪ್ರೇಮರೋಗಿಗೆ ಏನು ಬೇಕಪ್ಪ ಅಂತಂದ್ರೆ ಆ ಪ್ರಿಯತಮೆಯ ದರ್ಶನ ಆಗಬೇಕಷ್ಟ. ಬೇರೆ ಏನು ಕೊಟ್ಟರೂ ಆ ಪ್ರೇಮರೋಗಿ ರೋಗ ನಿವಾರಣೆ ಆಗೋದಿಲ್ಲ. ಹಂಗಾರೆ ನಾ ಯಾರನ್ನು ಪ್ರೇಮ ಮಾಡಕತ್ತೀನಿ ಅಂತಂದ್ರೆ ದೇವರನ್ನು ಪ್ರೇಮ ಮಾಡಕತ್ತೀನಿ. ನನಗೆ ದೇವರ ದರ್ಶನವಾಗಲಾರ್ದ ಸುಖಾನ ಇಲ್ಲ. ಎಂಥ ಒಂದು ಮಾತನ್ನು ಇಲ್ಲಿ ಹೇಳಿದಾರೆ. ತಿಳ್ಕೊಳ್ಳುವಂಥವು ಅದಾವು. ನಾವು ಯಾರ ಮಹಾತ್ಮರಿದ್ದರೂ ಸಹಿತ ಅವರನ್ನು ಗೌರವಿಸಬೇಕು, ಅವರ ತತ್ವಗಳನ್ನು ತಿಳ್ಕೋಬೇಕು, ಅವುಗಳನ್ನು ಜೀವನದೊಳಗೆ ಅಳವಡಿಸ್ಕೊಳ್ಬೇಕು. ಮೊದಲು ನಾವು ಸುಧಾರಣೆ ಆಗೋಣ, ಆಮೇಲೆ ಮಂದಿಗೆ ನಾವು ಏನಾರು ಮಾಡೋಣ ಅಂತ. ಹಂಗೆ ಆ ಪ್ರೇಮವನ್ನು ಬೀರಿದಂಥ ಖುಷ್ರು ಅವರ ಒಂದು ಪರಂಪರೆಯ ಶಿಷ್ಯರಾಗಿ ಬಂದಂಥವರನ್ನು ಈ ಚಿಸ್ತಿಯೊಳಗಿನ ಚೇತನ ಅವರೇ ಕಲಬುರಗಿಯ ಖ್ವಾಜಾ ಬಂದೇ ನವಾಜರು ಅಂತ ಹೇಳ್ತಾರೆ, ವಿಶೇಷವಾಗಿ ಹೇಳ್ತಾರೆ. ಒಂದು ಸಾರಿ ಏನಾಗಿತ್ತು, ಈ ಬಂದೇ ನವಾಜರು ತಮ್ಮ ಒಂದು ದರ್ಗಾದಲ್ಲಿ ಭಕ್ತರ ಕಡೆಯಿಂದ ಕಾಲಿಗೆ ನಮಸ್ಕಾರ ಮಾಡಿಸ್ಕೊಳ್ತಾರ ಅಂತ ಹೇಳ್ಕಾರ ಫಿರೋಜ್ ಶಾ ತುಗ್ಲಕ್ ಅವನಿಗೆ ಸುದ್ದಿ ಮುಟ್ಟತೈತಿ. ಆವಾಗ ಅಲ್ಲ, ಆ ರಾಜ ಆ ರಾಜನ ಹೆಸರು ಅವರು ಹೇಳ್ತಾರೆ ಏನಂತಂದ್ರೆ, ಆ ಮುಸ್ಲಿಂ ಒಂದು ಸಂಪ್ರದಾಯದ ಪ್ರಕಾರ ಯಾರೂ ಕಾಲಿಗೆ ನಮಸ್ಕಾರ ಮಾಡಿಸ್ಕೊಳ್ಳಬಾರ್ದು. ಆದ್ರೆ ಬಂದೇ ನವಾಜರು ಏನು ಮಾಡ್ತಾರಂತಂದ್ರೆ ಕಾಲಿಗೆ ಬೀಳಿಸ್ಕೊಳ್ತಾರೆ ಭಕ್ತರ ಕಡೆಯಿಂದ ಅಂತ ಹೇಳಿದ ಕೂಡಲೇ, ಹಂಗಂದ್ರೆ ಅವರನ್ನು ಅದ್ ಅಮೀರ ಹಜೀಬ್ ಅವರನ್ನು ಸುಲ್ತಾನ್ ಫಿರೋಜ್ ಶಾ ತುಗ್ಲಕ್ ಖ್ವಾಜಾ ಏನು ಮಾಡ್ತಾನಂದ್ರೆ ಅವರ ಆಶ್ರಮಕ್ಕೆ ಕಳಿಸ್ಕೊಡ್ತಾನೆ, ನೋಡಿ ಬರೋ ಹೋಗಿ ಏನು ಮಾಡಕತ್ತಾರಂತ ಹೇಳ್ಕಾರ. ಏನು ಅದ್ ಹಮೀರ್ ಹಜೀದ್ ಅನ್ನುವಂಥವರು ಆ ಬಂದೇ ನವಾಜರ ಆಶ್ರಮಕ್ಕೆ ಹೋಗ್ತಾರ, ಅಂದ್ರೆ ಅಲ್ಲಿ ದರ್ಗಾಕ್ಕೆ ಹೋಗ್ತಾರೆ. ಯಾರಿಗೂ ಗೊತ್ತಾಗದಂಗೆ, ಅವ್ರಿಗೆ ಅವ್ರಿಗೆ ಗೊತ್ತಾಗದಂಗೆ ಸುಮ್ಮನೆ ಹೋಗಿ ಅವರು ಸಹಿತ ಸಾಷ್ಟಾಂಗ ನಮಸ್ಕಾರನ ಮಾಡಿಬಿಡ್ತಾರೆ. ಅಂದ್ರೆ ಇದರರ್ಥ ಏನಪ್ಪ ಅಂತಂದ್ರೆ, ದೇವರ ಒಂದು ಮ್ಯಾಲಿದ್ದಂಥ ಪ್ರೇಮ ನಿರ್ಮಲವಾಗಿರ್ತೈತಿ. ದೇವರು ಇರೋ ಒಬ್ಬ ಅದಾನ, ಅವನಿಗೆ ನಾವು ಅನೇಕ ರೂಪಗಳನ್ನು ಅನೇಕ ನಾಮಗಳನ್ನು ಕೊಟ್ಟಿದ್ದೀವಿ. ಅದಕ್ಕಾಗಿ ಯಾರನ್ನು ವಿರೋಧ ಮಾಡುವ ಭಾವ ಇರಬಾರ್ದು ಅಂತ ಹೇಳ್ಕಾರ ವಿಶೇಷವಾಗಿ ಅಲ್ಲಿ ಹೇಳ್ತಾರೆ. ಮತ್ತೊಂದು ಕಲಬುರಗಿಯ ಒಂದು ಪುಣ್ಯ ನೆಲದೊಳಗೆ ಅನೇಕ ಮಹಾತ್ಮರು ಸ್ವಾಮಿಗಳು ಆಗಿ ಹೋದರು, ಭಾವೈಕ್ಯತೆಯನ್ನು ಬೀರಿದರು. ಕಲಬುರಗಿ ಜಿಲ್ಲೆಯೊಳಗಿರುವಂತಹ ಹಿರೇ ಸಾವಳಗಿ ಗ್ರಾಮದ ಅವತಾರಿ ಪ್ರಭು ಪುರುಷರಾದಂಥ ಪ್ರಭು ಶ್ರೀ ಶಿವಲಿಂಗೇಶ್ವರರು ಅವಾಗಲೇ ತಮ್ಮ ಸಾಧನೆಯಿಂದ ಹೆಸರು ಮಾಡಿದರು. ಅವರಿಗೆ ಬಂದೇ ನವಾಜರ ಒಂದು ಮಹಿಮೆ ತಿಳಿದು ಸಾವಳಗಿ ಶಿವಲಿಂಗೇಶ್ವರರು ಬಂದೇ ನವಾಜರನ್ನು ಕಾಣಬೇಕು ಅಂತೇಳಿ ಕರ್ ತಮ್ಮ ಭಕ್ತರನ್ನು ಕೂಡಿಕೊಂಡು ಕಲಬುರಗಿಗೆ ಬರೋಕೆ ಆರಂಭ ಮಾಡ್ತಾರೆ. ಇವರು ಬರುವಂಥ ಸುದ್ದಿ ತಮ್ಮ ಮನಸ್ಸಿನೊಳಗೆ ತಿಳ್ಕೊಂಡಂಥ ಒಂದು ಮಾತು ಹೇಳ್ತಾರೆ. ಏನಂತಂದ್ರೆ, ಹೇ ಸೂಫಿ ಸಂತರೇ, ಇಂದು ಸಮತೆಯ ಸಂತ ಬರುತ್ತಿದ್ದಾನೆ, ನಮ್ಮ ಬೆಟ್ಟಿಗೆ ಸಮತೆಯ ಸಂತ ಬರುತ್ತಿದ್ದಾನೆ, ಈ ಒಂದು ಕ್ಷೇತ್ರದಲ್ಲಿ ಧೂಪವನ್ನು ಹಾಕಿರಿ ಅಂತ ಹೇಳಿಕಾರ ದರ್ಗಾದೊಳಗೆ ಧೂಪ ಹಾಕಿಸಿ ಅಭಂಗ ಪಠನ ಮಾಡ್ಕೋತ ಕುಂತಿದ್ರಂತ ಸಾವಳಗಿ ಶಿವಲಿಂಗೇಶ್ವರರು ಬಂದಾಗ. ಅಂದಮ್ಯಾಲ ಎಲ್ಲಿನೂ ಭೇದ ಭಾವ ಇಲ್ಲ. ಭೇದ ಭಾವರಹಿತವಾದಾಗನ ನಮಗೇನಾಗ್ತೈತಿ ಅಂದ್ರೆ ಮನಸ್ಸಿಗೆ ಶಾಂತಿ ಸಿಗತೈತಿ. ಭೇದ ಭಾವಗಳ ಒಳಗಿದ್ದವಪ್ಪ ಅಂದ್ರೆ ಅದು ನಮಗೆ ಅಶಾಂತಿಗೆ ಕಾರಣವಾಗ್ತೈತಿ. ಖ್ವಾಜಾ ಈ ಬಂದೇ ನವಾಜರು ಉರ್ದುವಿನೊಳಗೆ, ಸಂಸ್ಕೃತದೊಳಗೆ, ಪಾರ್ಸಿ ಒಳಗೆ, ಕನ್ನಡದೊಳಗೆ, ಪ್ರಾಕೃತಿಕ ಭಾಷೆ, ಅರೇಬಿಕ್ ಭಾಷೆ ಒಳಗೆ ಎಲ್ಲದರೊಳಗೂ ಸಹಿತ ಪಂಡಿತರಾಗಿದ್ದರು ಅವರು. ಅವರು ಒಂದೇ ಮಾತು ಹೇಳ್ತಾರೆ ಏನಂತಂದ್ರೆ, ಪ್ರೇಮ ಮತ್ತು ಭ್ರಾತೃತ್ವ ಇವೆರಡರಿಂದ ಜಗತ್ತು ಉದ್ಧಾರ ಆಗ್ತೈತಿ. ಪ್ರೇಮ ಇರಬೇಕು ಮತ್ತು ಸಹೋದರತೆ ಇರಬೇಕು. ಇನ್ನೊಬ್ಬರನ್ನು ಪ್ರೇಮ ಮಾಡೋಕೆ ಕಲಿ, ಇನ್ನೊಬ್ಬರೊಳಗೆ ನಿನ್ನ ಸಹೋದರನನ್ನು ಕಾಣು. ಪ್ರತಿಯೊಬ್ಬರು ಇದನ್ನು ಪಾಲಿಸಿದರೆ ಜಗತ್ತಿನೊಳಗೆ ಎಲ್ಲವೂ ಸಹಿತ ಸುಖ, ಶಾಂತಿ, ಸಮೃದ್ಧಿ ಉಂಟಾಕೈತೆ ಅಂಥೇಳಿ ಜಗತ್ತಿಗೆ ಬೋಧನೆ ಮಾಡಿದಂಥ ಪುಣ್ಯಾತ್ಮರು ದೆಹಲಿಯಿಂದ ಕಲಬುರಗಿಗೆ ಬಂದು ಅವರು ನೆಲೆಸಿದಾಗ ಆಗಲೇ ಅವರಿಗೆ ಎಂಬತ್ತು ವರ್ಷ ಆಗಿದ್ದು ಅಂತ ನೋಡ್ರಿ. ಹದಿನಾಲ್ಕುನೂರ ಇಪ್ಪತ್ತೆರಡು ನವೆಂಬರ್ ಒಂದು ತಮ್ಮ ಒಂದು ನೂರ ಐದನೇ ವರ್ಷದೊಳಗೆ ಅವರು ಏನು ಮಾಡ್ತಾರಂದ್ರೆ ಇಹಲೋಕವನ್ನು ತ್ಯಜಿಸ್ತಾರೆ. ಅದೇ ಒಂದು ದರ್ಗಾಹದಲ್ಲಿ ಬಂದೇ ನವಾಜರ ಒಂದು ಗೋರಿಯನ್ನು ಮಾಡ್ತಾರೆ. ಇವತ್ತಿನ ಮಠನೂ ಸಹಿತ ಭಾವೈಕ್ಯತೆ ಒಂದು ಕೇಂದ್ರವಾಗಿದೆ. ಹಿಂದೂ ಮುಸ್ಲಿಂ ಎಲ್ಲ ಜನಾಂಗದವರು ಸಹಿತ ಈ ಕಲಬುರಗಿಯ ಸಂತ ಶ್ರೀ ಖ್ವಾಜೆ ಬಂದೇ ನವಾಜರು ಗೀಸುದಿ ರಾಜ್ ಅವರನ್ನು ಬಹಳ ಪ್ರೇಮದಿಂದ ನೋಡ್ತಾರೆ ಮತ್ತು ಬಂದಂತಹ ಭಕ್ತರನ್ನು ಉದ್ಧರಿಸುವ ಕಾರ್ಯವನ್ನು ವಿಶೇಷವಾಗಿ ಬಂದೇ ನವಾಜರು ಮಾಡ್ತಾ ಇದ್ದಾರೆ, ನಮ್ಮೆಲ್ಲರ ಹೃದಯದೊಳಗೂ ನೆಲೆಸಿದ್ದಾರೆ. ಅಂತಹ ಪುಣ್ಯಾತ್ಮರಿಗೆ ಅನಂತ ಅನಂತ ನಮನಗಳನ್ನು ಸಲ್ಲಿಸುವುದು. ಪೂಜ್ಯ ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಜೀವನ ಲೀಲಾಮೃತ ಅನ್ನುವಂಥ ಪುಣ್ಯಮಯವಾದಂಥ ಪುಸ್ತಕ ಸಿದ್ಧಾರೂಢಪ್ಪನ ಕುರಿತಾದಂಥದ್ದು. ಡಾಕ್ಟರ್ ಮಲ್ಲಿಕಾರ್ಜುನ ಸಿಂದಗಿಯವರು ಬಹಳ ಸುಂದರವಾಗಿ ಆ ಒಂದು ಪುಸ್ತಕದ ವಿವರಣೆಯನ್ನು ನಮಗೆ ಮಾಡ್ಕೋತ ಹೊಂಟಾರ. ಇವತ್ತು ಶ್ರಾವಣ ಮಾಸ ಹತ್ತೊಂಬತ್ತನೇ ದಿವಸ, ಈ ಪುಸ್ತಕದ ಮೂವತ್ತ್ನಾಲ್ಕನೆಯ ಭಾಗ. ಇಲ್ಲಿ ಸಿದ್ಧಾರೂಢರು ಎಂತಹ ಒಂದು ಸೂಕ್ಷ್ಮ ದೃಷ್ಟಿ ಉಳ್ಳವರಾಗಿದ್ದರು, ಭಕ್ತರ ಮ್ಯಾಲ ಎಷ್ಟೊಂದು ಪ್ರೀತಿ ಅನುಕಂಪ ಇತ್ತು, ಯಾರನ್ನೂ ಅವರು ದ್ವೇಷ ಮಾಡುವ ಭಾವನೆ ಇಟ್ಕೊಂಡೇ ಇದ್ದಿದ್ದಿಲ್ಲ. ಅವರ ಮನಸ್ಸಿನೊಳಗೆ ದ್ವೇಷ ಅನ್ನೋದು ಸುಟ್ಟು ಹೋಗಿಬಿಟ್ಟಿತ್ತು ಅನ್ನೋದನ್ನು ತಿಳಿಸ್ತಾರೆ. ಸದ್ಗುರು ಶ್ರೀ ಸಿದ್ಧಾರೂಢರ ಜೀವನದಲ್ಲಿ ಒಡೆದು ಕಾಣುವ ಒಂದು ದೊಡ್ಡ ವಿಪರ್ಯಾಸವೆಂದರೆ, ಲಿಂಗವಂತ ಮನೆತನದಲ್ಲಿ ಅವತರಿಸಿದ್ದ ಸಿದ್ಧಾರೂಢರ ಬಗೆಗೆ ಹುಬ್ಬಳ್ಳಿಯ ಮಡಿವಂತ ಲಿಂಗಾಯತರೇ ಅವರನ್ನು ತಪ್ಪು ತಿಳಿದುಕೊಂಡರು. ಅದಕ್ಕೆ ಮುಖ್ಯ ಕಾರಣವೆಂದರೆ ಲಿಂಗಾಯತರು ಗುರು ಕೊಟ್ಟ ಗುಪ್ತ ಮಂತ್ರವನ್ನು ಭಕ್ತರು ತಾವೇ ಮನದಲ್ಲಿ ಹೇಳುತ್ತಿದ್ದರು. ಅದನ್ನು ಎಲ್ಲರಿಗೂ ಎಲ್ಲಿಯೂ ಬಹಿರಂಗದಲ್ಲಿ ಗಟ್ಟಿಯಾಗಿ ಉಚ್ಚರಿಸುತ್ತಿರಲಿಲ್ಲ. ಆಗ ಅಂಗದ ಮೇಲೆ ಲಿಂಗ ಇದ್ದೇ ತೀರಬೇಕಾಗಿತ್ತು. ಅನ್ಯ ಧರ್ಮೀಯರ ಮತೀಯರ ಸಂಗಡ ವಿಶೇಷ ಸಹಬಳಕೆ ಮಾಡುತ್ತಿರಲಿಲ್ಲ. ಈ ತೆರನಾದ ಕ್ರಿಯಾಶೀಲ ಬುದ್ಧಿಯ ಲಿಂಗವಂತರೇ ಅಧಿಕ ಸಂಖ್ಯೆಯಲ್ಲಿದ್ದ ಅಂದಿನ ಹುಬ್ಬಳ್ಳಿಯಲ್ಲಿ ಸಿದ್ಧಾರೂಢರು ಈ ಲಿಂಗವಂತರ ಮನ ಮುನಿದೇಳುವಂತೆ ಓಂ ನಮಃ ಶಿವಾಯ ಮಂತ್ರವನ್ನು ಎಡೆಬಿಡದೆ ಜೋರಾಗಿ ಕೂಗುತ್ತಾ ನಡೆದರಂತೆ. ಹದಿನೆಂಟು ಜಾತಿಗಳ ಜನಗಳ ಸಹಬಳಕೆ ಮಾಡಿದರಂತೆ. ಈ ಕೆಲವು ಆಚರಣೆಗಳು ಲಿಂಗಾಯತರು ಸಿದ್ಧಾರೂಢರ ವಿರುದ್ಧ ಸಿಡಿದೇಳುವಂತೆ ಮಾಡಿದವು. ಎಷ್ಟೋ ಲಿಂಗವಂತ ಮನೆತನದವರು ಸಿದ್ಧಾರೂಢರನ್ನು ಕಣ್ಣೆತ್ತಿಯೂ ನೋಡುತ್ತಿರಲಿಲ್ಲ. ಸಿದ್ಧಾರೂಢ ಒಬ್ಬ ಭವಿ, ಅವನ ಜಾತ್ರೆಗೆ ಯಾರೂ ಹೋಗಕೂಡದೆಂದು ಕಟ್ಟಪ್ಪಣೆ ಮಾಡಿದರು. ಒಮ್ಮೆ ಹುಬ್ಬಳ್ಳಿಯ ಮಂಗಳವಾರ ಪೇಟೆಯ ಇಬ್ಬರು ಹುಡುಗರು ಹಿರಿಯರ ಕಣ್ಣು ತಪ್ಪಿಸಿ ಸಿದ್ಧಾರೂಢರ ಜಾತ್ರೆಗೆ ಹೋಗಿ ರಾತ್ರಿ ಮನೆಗೆ ಬಂದಾಗ ಹುಡುಗರ ಆ ತಂದೆ ತಾಯಿಗಳು ಆ ಮುಗ್ಧ ಮಕ್ಕಳನ್ನು ಇಡೀ ರಾತ್ರಿ ಹೊರಗೇ ಕೂಡಿಸಿದ್ದರಂತೆ. ಮುಂಜಾನೆ ಅವರನ್ನು ನೀರಿನಿಂದ ಪವಿತ್ರಗೊಳಿಸಿ ಹತ್ತಿ ಕಟ್ಟಿಗೆಯಿಂದ ನಾಲಿಗೆ ಸುಡಿಸಿ ಮನೆಯೊಳಗೆ ಕರೆದುಕೊಂಡರಂತೆ. ಎಂಥ ಒಂದು ವಿಪರ್ಯಾಸ ನೋಡ್ರಿ. ಸಿದ್ಧಾರೂಢರ ಕೊರಳೊಳಗೆ ಲಿಂಗಿಲ್ಲ, ಸಿದ್ಧಾರೂಢರು ಎಲ್ಲ ಜಾತಿಯವರನ್ನು ಕೂಡ್ತಾರೆ. ಸಿದ್ಧಾರೂಢರು ಯಾವ ಭೇದ ಭಾವವನ್ನು ಮಾಡೋದಿಲ್ಲ. ಇದು ಒಂದು ತಪ್ಪಂತ ಹೇಳಿ ತಿಳ್ಕೊಂಡು ಬಿಟ್ರು ನೋಡ್ರಿ. ಓಂ ನಮಃ ಶಿವಾಯ ಮಹಾಮಂತ್ರವನ್ನು ಒಡೆದು ಉಚ್ಚರಿಸ್ತಾರೆ, ಇದು ಪಾಪ ಅಂತ ಹೇಳಿ ತಿಳ್ಕೊಂಡಂಥ ಕೆಲವು ಜನ ಪಾಪಿಗಳು ಸಿದ್ಧಾರೂಢರ ಜಾತ್ರೆಗೆ ಯಾರು ಹೋಗಕೂಡ್ದು ಅಂಥೇಳಿ ಕರ್ ಕಟ್ಟಪ್ಪನೆ ಮಾಡಿದ್ರಂತ ನೋಡ್ರಿ. ಎರಡು ಸಣ್ಣ ಹುಡುಗರು ತಿಳಿಲಾರ್ದ ಜಾತ್ರೆಗೆ ಹೋದ್ರೆ ಅವ್ರನ್ನು ಒಳಗೆ ಕರ್ಕೊಳ್ಳಾರ್ದ ರಾತ್ರಿ ಎಲ್ಲ ಹೊರಗೆ ಕುಂಡ್ರಿಸಿ ಬೆಳಗ್ಗೆದ್ದು ಅವ್ರನ್ನ ತಣ್ಣೀರಲ್ಲಿ ಜಳಕ ಮಾಡಿಸಿ ನಾಲಿಗೆ ಸುಟ್ಟಕ್ಯಾರ ಅವ್ರನ್ನ ಒಳಗೆ ಕರ್ಕೊಂಡಿದ್ರಂದ ಮೇಲೆ ಇನ್ನು ಏನು ಹೇಳಬೇಕಂತ ಇದ್ರ ಬಗ್ಗೆ ಭಾಳ ಹೇಳೋ ಅವಶ್ಯಕತೆ ಅನಿಸೋದಿಲ್ಲ. ಮತ್ತು ಈ ಸಿದ್ಧಾರೂಢ ಅಪ್ಪನ ಒಂದು ಜಾತ್ಯತೀತ ನಿಲುವನ್ನು ಒಪ್ಪಿಕೊಂಡವರು ಸಾವಿರಾರು ಜನ, ಲಕ್ಷಗಟ್ಟಲೆ ಜನ ಇದ್ದರು. ಹುಬ್ಬಳ್ಳಿ ಹಂತೆಕನ ಅದ್ರಗುಂಚಿ ಅಂತ ಹೇಳ್ಕಾರ ಒಂದು ಗ್ರಾಮ, ಅಲ್ಲಿ ಒಬ್ಬ ಲಿಂಗಾಯತ ಶ್ರೀಮಂತರ ಯುವಕ. ಅವಂಗ ಸಿದ್ಧಾರೂಢರ ಮೇಲೆ ಎಲ್ಲಿಲ್ಲದ ಪ್ರೀತಿ. ಸಿದ್ಧಾರೂಢರನ್ನ ತನ್ನ ಆದರ್ಶರನ್ನಾಗಿ ಇಟ್ಕೊಂಡ್ಬಿಟ್ಟಿದ್ದ. ಅವ ಸಿದ್ಧಾರೂಢರ ಜಾತ್ರೆಗೆ ಹೋಗ್ಬೇಕಂತೇಳಿ ಕರ ನಿರ್ಣಯ ಮಾಡಿದ. ಭಾಳ ಜನ ಹೆದರಿಸಿದ್ರು ಅವಾಗ, ಹೋಗಬೇಡ, ನೀ ಹೋದೆ ಅಂದ್ರೆ ಅಲ್ಲಿ ನಿನ್ನ ಊರಾಗ ಕರ್ಕೊಳ್ಳೋದಿಲ್ಲ ಅಂದ್ರೆ ಅವರು, ಅವನ ಅವನ ಜನಾಂಗದವರು. ಅವ್ರು ಯಾರ ಮಾತಿಗೂ ಅವ ಹೆದರಲಿಲ್ಲ. ಸಿದ್ಧಾರೂಢಪ್ಪನ ಪ್ರವಚನವನ್ನು ಕೇಳಿದ ಹೋದ ಹುಬ್ಬಳ್ಳಿಗೆ. ಅಯ್ಯ, ನಿನ್ನನ್ನು ನೀನು ತಿಳಿಯದೆ ಹೋದರೆ ನಿನಗೆ ನೀನೇ ಅನ್ಯನಲ್ಲವೇ? ನೀನು ನಿನ್ನದೆಂದು ನಂಬಿರುವ ಈ ದೇಹ ಅದೂ ನಿನ್ನದಲ್ಲ, ಯಾರೂ ನಿನ್ನವರಲ್ಲ. ನಿನಗೆ ಆ ದೇವನೊಬ್ಬ ಹಾಗೂ ಆ ಗುರು ಒಬ್ಬ ಆಪ್ತ ಬಂಧು ಅಂತ ಸಿದ್ಧಾರೂಢರು ಪ್ರವಚನ ಮಾಡಕತ್ತಿದ್ರು. ನಿನ್ನ ನೀ ತಿಳ್ಕೊಲಿಲ್ಲಪ್ಪ ಅಂದ್ರೆ ನಿನಗೆ ನೀನ ಅನ್ಯ ಪರಕೀಯ, ನಿನ್ನ ದೇಹನ ನಿಂದಿಲ್ಲ, ನಿನ್ನ ಬಂಧು ಬಳಗದವರು ನಿನ್ನವರಲ್ಲ. ನಿನ್ನವರು ಅಂಥೇಳಿ ಯಾರು ಇದ್ರಪ್ಪ ಅಂದ್ರೆ ಒಬ್ಬ ದೇವರು, ಇನ್ನೊಬ್ಬ ಗುರು, ಇದನ್ನು ನಂಬಿ ಬಾಳು ಅಂಥೇಳಿ ಸಿದ್ಧಾರೂಢಪ್ಪವರು ಪ್ರವಚನ ಹೇಳಕತ್ತಿದ್ರು. ಆ ಅದ್ರಗುಂಚಿಯ ಶ್ರೀಮಂತ ತರುಣನಿಗೆ ಭಾಳ ಸಂತೋಷ. ಅಲ್ಲೇ ಒಂದು ದಾಸೋಹದೊಳಗೆ ಸೇವಾ ಮಾಡಕ್ಕಂಥೇಳಿ ಹೋದ. ಮತ್ತು ತಾ ತಂದಂಥ ರೇಷ್ಮೆಯ ರುಮಾಲು ತಲೆಗೆ ಸುತ್ತಿದ್ದ ಪೀಠ ಅದನ್ನು ತೆಗೆದ ಅಲ್ಲೇ ಒಂದು ಗೂಟಕ್ಕೆ ಹಾಕಿದ್ದ. ಜಾತ್ರೆ ಮುಗಿಯೋ ಮಠನೂ ಸಹಿತ ಹಗಲಿ ರಾತ್ರಿ ಸಿದ್ಧಾರೂಢರ ನಾಮಸ್ಮರಣೆ ಮಾಡ್ಕೋತ ಏಳು ದಿನ ಪರ್ಯಂತರವಾಗಿ ಸಪ್ತಾಹದೊಳಗೆ ವಿಶೇಷವಾಗಿ ಅಲ್ಲಿ ಅವ ಪೂಜೆ ಮಾಡಿದ, ಅಲ್ಲಿ ಸೇವಾ ಮಾಡಿದ. ಆವಾಗ ನೂರಾರು ರೂಪಾಯಿ ಬೆಲೆ ಬಾಳುವಂಥ ರುಮಾಲು ಏನಲ್ಲಿ ಹಾಕಿದ್ದ, ಜಾತ್ರೆ ಮುಗಿಸಿ ಬಂದ ರುಮಾಲ್ ನೋಡ್ತಾನ, ರುಮಾಲ್ ಇಲ್ಲ ಇಲ್ಲ. ಅವನ ಜೀವನದ ತಂತಿ ಹರಿದಂಗಾತಂತ ನೋಡ್ರಿ. ಒಂದು ಕಡೆ ದುಃಖ ಆತು, ಇನ್ನೊಂದು ಕಡೆ ಹೆದರಿಕೆ ಆತು. ಮರ್ಯಾದೆಯ ಪ್ರಶ್ನೆ, ರುಮಾಲು ಹೋತಂದ್ರೆ ಅಪಶಕುನ ಅಂತ ಹೇಳ್ತಾರೋ ಅಂತೇಳಿ ಚಿಂತೆ ಮಾಡಿ ಬರೀ ತಲೆಯಿಂದ ಮೊದಲ ಜಾತ್ರೆಗೆ ಹೋಗಬೇಡ ಅನ್ನಕತ್ತಿದ್ರು. ಯಾರ ಮಾತು ಕೇಳಲಾರ್ದ ಬಂದೆ. ಇನ್ನು ನನ್ನ ಗೋಳು ಯಾರಿಗೆ ಹೇಳಿ, ಈ ಸಿದ್ಧರ ಜಾತ್ರೆಗೆ ನಾ ಬರಬಾರ್ದಾಗಿತ್ತೇನಪ್ಪ ಅಂತ ಅಲ್ಲೇ ಕುಂತ ಅಳಾಕತ್ತ. ನಂದು ತಪ್ಪಾತು ಇಲ್ಲಿ ಬಂದ ಅಂತ ಅನ್ನಕತ್ತ ಮನುಷ್ಯನ್ಯಾಗನ. ಅವನ ಅಳು ಆ ಗೋಳನ್ನು ಸಿದ್ಧರ ಒಬ್ಬ ಶಿಷ್ಯ ಕೇಳಿದ. ಅವ ಅಳಾಕತ್ತಿದ್ದನ್ನ ನೋಡಿದ, ಯಾಕೆ ಅಳಾಕತ್ತಿ ಅಂತ ಕೇಳಿದ. ಸಿದ್ಧಾರೂಢಪ್ಪನ ಒಬ್ಬ ಶಿಷ್ಯ ಅಜ್ಜವರಂತಿಕ ಹೋಗ್ಬಿಟ್ಟವ. ಹೋಗಿ, ಅಪ್ಪ, ಅದ್ರುಗುಂಚಿ ಹುಡುಗ ರುಮಾಲ ಕಳ್ಕೊಂಡಾನ, ಬಹಳ ದುಃಖಿಸಾಕತ್ತಾನ, ಅವನ ಸಮಾಧಾನ ಮಾಡ್ಬೇಕ್ರಿ ಅಪ್ಪ ಅಂತ ಅಂದ ಶಿಷ್ಯ. ಶಯನ ಮಂದಿರದೊಳಗೆ ಕುಂತಿದ್ರು ಸಿದ್ಧಾರೂಢರು. ಆವಾಗ ಸಂಜೆ ಆಗಿತ್ತು. ಸಿದ್ಧಾರೂಢಪ್ಪಗಳು ಒಂದು ಮಾತಂದ್ರಂತಯ್ಯ, ನೀ ಹೋಗಿ ಆ ರುಮಾಲ್ ಕಳ್ಕೊಂಡನ್ಲ ಆ ತರುಣನ್ನ ಇಲ್ಲಿಗೆ ಕರ್ಕೊಂಡು ಬಾ. ಆಮ್ಯಾಲ ಆ ತರುಣ ಏನು ಸೇವಾ ಮಾಡಾಕತ್ತಿದ್ಲ ಅದ್ರ ಬಾಜುಕೊಂದು ದಾಸೋಹ ಐತೆ ನೋಡು, ಆ ದಾಸೋಹದ ಯಜಮಾನನ ಹಂತಕ್ಕೆ ಹೋಗಿ ಒಂದು ಮಾತು ಹೇಳೋವಾಗ ಏನಂದ್ರೆ, ನೀನು ಉಪ್ಪಿನ ಚೀಲದ ಬುಡಕ್ಕೆ ಮುಚ್ಚಿಟ್ಟಿರುವ ರುಮಾಲನ್ನು ತೆಗೆದುಕೊಂಡು ಸಿದ್ಧಾರೂಢರು ನಿನಗೆ ಬರಾಕ್ ಹೇಳಿದಾರು ಅಂತ ಆ ಬಾಜುಕಿನ ದಾಸೋಹದ ಮಾಲಕಗೆ ಹೇಳು ಅಂದ್ರು. ಆವಾಗ ಶಿಷ್ಯ ಓಡಿ ಹೋದ. ಹೋಗಿ ರುಮಾಲ್ ಕಳ್ಕೊಂಡು ಅಳ್ಕೊಂತ ಕುಂತಂಥ ಅದ್ರಗುಂಚಿ ವಿಯೋಕಗೆ ಹೇಳ್ತಾನೆ, ಹೋಗಪ್ಪ ಸಿದ್ಧಾರೂಢಪ್ಪವ್ರು ಕರೆಯಕತ್ತಾರಂತ ಹೇಳ್ದ. ಆವಾಗ ಅವಂದ, ಹೋಗು ಮಾರಾಯ ಹೋಗು, ನಾ ಮೊದಲ ರುಮಾಲ ಕಳ್ಕೊಂಡೇನಿ, ಮತ್ತೆಲ್ಲಿ ಹೋಗಲಿ ನಲ್ಲಿ ಅಂತಂದ. ಇಲ್ಲ, ಅಪ್ಪವರು ಕರೆಯಾಕ್ತಾರ ನಡಿ ಅಂದ. ಆಮೇಲೆ ಯಾವ ಮಾಲೀಕನ ಹೆಸರು ಹೇಳಿದ್ರಲ್ಲ, ಯಜಮಾನನ ಹೆಸರು, ಅವನ ಹಂತಿಕನು ಹೋದ. ಹೋಗಿ ನೀ ಏನೋ ಉಪ್ಪಿನ ಚೀಲದ ಬುಡಕ್ಕೆ ಒಂದು ರುಮಾಲ್ ಇಟ್ಟಿ ಅಂತ ಅದನ್ನು ತೊಗೊಂಡು ಬಾ ಅಂಥೇಳಿ ಸಿದ್ಧಾರೂಢಪ್ಪಗಳು ನಿನಗೆ ಹೇಳಿ ಕಳಿಸಿದಾರಂತ ಅವ್ನು ಹೇಳಿಬಿಟ್ಟ. ಅದನ್ನು ಕೇಳಿದ ಕೂಡಲೇ ಅವೇನು ಹಿರಿಯ ಇದ್ದಲ್ಲ, ಅವನ ಕಾಲಾಗಿನ ನರಗಳೆಲ್ಲ ಸತ್ತಂಗೆ ಆಗಿಬಿಟ್ಟು ಅಂತ ನೋಡ್ರಿ. ಕುಸಿದ ಕುಂತ. ಒಂದೇ ಕಾಲಕ್ಕೆ ಆಶ್ಚರ್ಯನೂ ಆತು, ಮತ್ತು ಭಯನೂ ಆತು, ನಾಚಿಕೆನೂ ಆತು. ರಾತ್ರಿ ಒಳಗೆ ನಾ ಯಾರಿಗೂ ಗೊತ್ತಿಲ್ದಂಗೆ ತುಡುಗು ಮಾಡ್ಕೊಂಡು ಬಂದು ಉಪ್ಪಿನ ಚೀಲದ ಬುಡಕ್ಕೆ ಇಟ್ಟಿದ್ದನ್ನು ಸಿದ್ಧಾರೂಢರು ಹೆಂಗೆ ನೋಡಿರಬೇಕು, ಇದು ಹೆಂಗೆ ಅವ್ರಿಗೆ ತಿಳಿದಿರ್ಬೇಕಂಥೇಳಿ ಅವ ದಿಗ್ಭ್ರಾಂತನಾದ. ಸಿದ್ಧಾರೂಢಪ್ಪ ಎಂಥ ಪರಮಾತ್ಮ ಇರ್ಬೇಕಂತೇಳಿ ಕಣ್ಣೀರು ಸುರಿಸಾಕತ್ತ.
ಮತ್ತು ನನಗೆ ಅಪವಾದ ಬರ್ತೈತಿ, ನಾ ಕಿಮ್ಮತ್ತಿನ ರುಮಾಲ್ ತುಡುಗು ಮಾಡಿನಿ ಅಂತ ಹೇಳ್ಕಾರ ಅಂಥೇಳಿ ಭಯಗ್ರಸ್ತನಾಗಿ ರುಮಾಲ್ ತೊಗೊಂಡು ಬಂದವನನ್ನ ರುಮಾಲ ಸಿದ್ಧಾರೂಢರ ಪಾದಕ್ಕಿಟ್ಟು ಕಣ್ಣೀರು ಸುರಿಸ್ಕೋತ ನಿಂತುಬಿಟ್ಟ. ಅಷ್ಟೊತ್ತಿಗೆ ಅವ ಕಳ್ಕೊಂಡು ಅದ್ರಗುಂಚಿ ಯುವಕನು ಅಲ್ಲಿ ಬಂದಿದ್ದ. ಆವಾಗ ಸಿದ್ಧಾರೂಢಪ್ಪಗಳು ನೋಡ್ರಿ ಎಂಥ ಒಂದು ಘಟನೆ, ಎಂಥ ಘಟನೆ ಹೇಳ್ತಾರೆ ಸಿದ್ಧಾರೂಢಪ್ಪಗಳು ಆ ಅದ್ರಗುಂಚಿ ಯುವಕಗ, ನೋಡಪ್ಪ, ನೀ ರುಮಾಲ ಕಳ್ಕೊಂಡು ದುಃಖ ಪಡಕತ್ತಿದ್ದಿ, ಈ ಯಜಮಾನ ನಮ್ಮವನ. ಹೇಳ್ತಾರೆ ಯಾರಿಗೆ, ಯಾರು ತುಡುಗು ಮಾಡಿದಾರಲ್ಲ, ಇವ ಯಜಮಾನ ನಮ್ಮವನಪ್ಪ, ನೀನು ರುಮಾಲ ಕಳ್ಕೊಂಡಿದ್ದಿಲ್ಲ, ನೀ ಇಟ್ಟಿದ್ದಿಲ್ಲ ರುಮಾಲ, ಅದನ್ನು ಯಾರರೇ ಬ್ಯಾರೆದವ್ರು ತುಡುಗು ಮಾಡ್ಕೊಂಡು ಹೋಗಬಾರ್ದಂತ ಹೇಳಿ ಜಾತ್ರೆ ಮುಗಿಯೋ ಮಠ ಇವ ಅದನ್ನು ಬಚ್ಚಿಟ್ಟಿದ್ದಪ್ಪ, ಅದನ್ನು ರುಮಾಲ. ಅದಕ್ಕೆ ಇವ ಅದನ್ನು ಬಚ್ಚಿಟ್ಟಿದ್ದ ಅಂಥೇಳಿ ಇವತ್ತು ನಿನಗೆ ರುಮಾಲು ಸಿಕ್ತಪ್ಪ. ಒಂದು ವೇಳೆ ಇವ ಇದ್ದಿದ್ದಿಲ್ಲ ಅಂದ್ರೆ ಬ್ಯಾರೆದವ್ರು ಯಾರ್ಯಾರು ರುಮಾಲು ತೊಗೊಂಡು ಹೋಗಿದ್ರಂದ್ರೆ ನಿನಗೆ ರುಮಾಲು ಸಿಗ್ತಿತ್ತೇನಪ್ಪ. ಅದಕ್ಕೆ ನೀವಿಬ್ಬರು ನನ್ನ ಮಕ್ಕಳಪ್ಪ ಅಂತ ಹೇಳಿ ಸಿದ್ಧಾರೂಢರ ಆಶೀರ್ವಾದ ಮಾಡಿಬಿಟ್ರು. ತುಡುಗು ಮಾಡಿದಂಥ ಯಜಮಾನ ಸಿದ್ಧಾರೂಢರ ಪಾದವನ್ನು ಹಿಡಿದ, ಯಪ್ಪ ನಾ ಪಾಪಿ, ನಾ ಪಾಪಿ ಅಂತ ಅಳಕತ್ತ. ನೀ ಪಾಪಿಯಲ್ಲೋ ಪುಣ್ಯಾತ್ಮ, ನೀ ಮಾಡಿದ ಪುಣ್ಯದ ಫಲದಿಂದನ ಈ ಜಾತ್ರೆ ಒಳಗೆ ನೀ ಸೇವಾ ಮಾಡಕತ್ತಿದಿ. ರುಮಾಲ ಕಳ್ಕೊಂಡ ಯುವಕನು ಕಣ್ಣೀರು ಸುರಿಸಾಕತ್ತ. ಯಪ್ಪ, ಒಂದಿಷ್ಟ ಅಪನಂಬಿಕೆ ಹುಟ್ಟಿತ್ತು ನನ್ನ ಹೃದಯದಲ್ಲಿ, ತಪ್ಪಾಯಿತು ಅಂದ. ನಂಬಿಕೆ ಅಪನಂಬಿಕೆ ಹುಟ್ಟುವುದು ಮನುಷ್ಯನ ಸ್ವಭಾವಗಳಪ್ಪ, ಅವುಗಳ ಕಡೆ ಲಕ್ಷ್ಯ ಕೊಡಬಾರದು. ಆದರೆ ಯಾವ ಗುರುವಿನ ಮೇಲೆ, ಯಾವ ದೇವರ ಮೇಲೆ ನಂಬಿಕೆ ಇಟ್ಟಿರಲ್ಲ, ಅಚಲವಾದ ನಂಬಿಕೆ ನೀಡ್ರಿ. ಯಾವ ಧರ್ಮವನ್ನು, ಯಾವ ದೇವರನ್ನು, ಯಾವ ತತ್ವವನ್ನು ದ್ವೇಷ ಮಾಡೋಕ್ಕೆ ಹೋಗಬೇಡ್ರಿ. ಬೇಕಾದರೆ ನಂಬ್ರಿ, ಬ್ಯಾಡದ್ರೆ ಬಿಡ್ರಿಪ್ಪ. ದ್ವೇಷ ಮಾತ್ರ ಮಾಡಬೇಡ್ರಿ. ಕಳುವು ಮಾಡೋದನ್ನು, ಸುಳ್ಳು ಹೇಳೋದನ್ನು, ಅಹಂಕಾರ ಪಟ್ಕೊಳ್ಳೋದನ್ನು ಬಿಟ್ಟು ಸಾತ್ವಿಕವಾದ ಜೀವನವನ್ನು ಸಾಗಿಸ್ರಿಪ್ಪ ಅಂಥೇಳಿ ಸಿದ್ಧಾರೂಢಪ್ಪನವರು ಸುಂದರವಾಗಿ ಉಪದೇಶವನ್ನು ಮಾಡಿದರು. ನಾವೇ ಧನ್ಯರು, ನಾವೇ ಧನ್ಯರು.